ನಾಗರಾಜ್ ಅವರೇ, ಸರ್, ನೀವು ಕೂಡ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀರಾ.
ಹೌದು ಮೇಡಮ್,
ಒಬ್ಬ ಕನ್ನಡ ಪರ ಹೋರಾಟಗಾರರಾಗಿ, ಮುಖಂಡರಾಗಿ. ಇದೊಂದೇ ಅಲ್ಲ, ಕನ್ನಡಕ್ಕೋಸ್ಕರ ಸಾಕಷ್ಟು ಹೋರಾಟಗಳಾಗಿದೆ. ಇವತ್ತು ಕನ್ನಡ ಉಳಿದಿದೆ.
ಹೌದು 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 ಹೌದು
ಇವತ್ತೇನು 60% 70% ಕನ್ನಡ ಬೋರ್ಡ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾಗಿ ಕಾರಣಕರ್ತರೇ ನೀವು.
ಮೇಡಮ್. ನಾವು ಮೆಟ್ರೋಗೆ ಹಿಂದಿ ಬೋರ್ಡ್ ಹಾಕ್ದಾಗ ನುಗ್ಗಿ ಅದನ್ನೆಲ್ಲ ಕಿತ್ತಾಕಿ ಅದನ್ನೆಲ್ಲ ಇದು ಮಾಡಿದಾಗ ನಮ್ಮಂತ ಜೈಲಿಗೆ ಹಾಕಿದ್ರು.
ಹೌದು, ಎಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಯ್ತು. ಹೌದು,
ನಾವು ಕೋರ್ಟಿಗೆ ಹೋಗಿ ವಾರಗಟ್ಟಲೆ ಜೈಲಲ್ಲಿದ್ದು ಬೇಲಾಗಿ ನಾವು ಈಚೆ ಬಂದಿದ್ದೀವಿ.
ಹೌದು
ಯಾವುದೇ ಕಾರಣಕ್ಕೆ ಹಿಂದಿ ಹೇರಿಕೆ ಮಾಡಬೇಡಿ, ಕನ್ನಡ ತಂದಲ್ಲೇ ಇರ್ಬೇಕಂತ.
ಹೌದು,
ಇವತ್ತೊಬ್ಬ ಕನ್ನಡದವನೊಬ್ಬ ರೈತ ಪಾಪ ಮೆಟ್ರೋ ಒಳಗಡೆ ಹೋಗ್ತೀನಂತ ಬಂದರೆ ಆ ಹಿಂದಿ ವಾಲುಗಳು ಅಲ್ಲಿರುವಂಥ ಸೆಕ್ಯೂರಿಟಿಗಳು ಯಾರು ಕೊಡ್ತಾರೆ ನೋಡಿ, ವಾಚ್ಮೆನ್ ಡ್ಯೂಟಿ ಎಲ್ಲ ಬೇರೆಯವರಿಗೆ ಕೊಟ್ಟಿದ್ದಾರೆ, ಹೊರಗಡೆರಿಗೆ.
ಹೌದು ಸರ್, ಅಲ್ಲಿ ಹೋದ್ರೆ ಯಾರಿಗೂ ಕನ್ನಡ ಬರಲ್ಲ ಸರ್.
ಅದು ಕನ್ನಡದ ಏಜೆನ್ಸಿ ಅಲ್ಲ, ಬರಲ್ಲ ಬರಲ್ಲ ಮೇಡಮ್.
ಅಲ್ಲಿ ಒಳಗಡೆ ಹೋದ್ರೆ ಯಾರಿಗೂ ಕನ್ನಡ ಬರಲ್ಲ.
ಅವ್ರು ಮಾತಾಡೋ ರೀತಿ ನೋಡ್ಬಿಟ್ರೆ, ವರ್ತನೆ ನೋಡ್ಬಿಟ್ರೆ ನೀವು ತುಂಬ ಬೇಜಾರು ಪಡ್ತೀರಿ. ಆ ಥರ ವರ್ತನೆ ಮಾಡ್ತಾರೆ.
ಹೌದು,
ಏಯ್ ಉದರ್ಕೆ ಒಂದು ಮಾತು ನಾನು ಹೇಳ್ತೀನಿ ಕೇಳಿ, ಫಸ್ಟು ಅಲ್ಲಿಗೆ ಮುಖ್ಯಸ್ಥ ಇದ್ದಾನಲ್ಲ, ಅವ್ನು ಫಸ್ಟ್ ವಜಾ ಮಾಡ್ಬೇಕು. ಅವ್ನು ಕನ್ನಡಿಗಾಗಿದ್ದರೆ ಈ ಥರ ಇದೆಲ್ಲ ಈ ದುರಂತಗಳು ನಡೆಯಲ್ಲ.
ಹೌದು
ಇವತ್ತೊಬ್ಬ ರೈತರಿಗೆ ಅವಮಾನ ಆಗಿದೆ. ಈ ಥರ ಎಷ್ಟು ಜನಕ್ಕೆ ಇವರು ಅವಮಾನ ಯಾರಿಗೂ ಗೊತ್ತಾಗಿಲ್ಲ ಮೇಡಮ್, ಎಲ್ಲೂ ಗೊತ್ತಾಗಿಲ್ಲ.
ಹೌದು ಸರ್. ಇದೇನೋ ಯಾರೋ ವಿಡಿಯೋ ಮಾಡ್ಕೊಂಡ್ರು, ಯಾರೋ ಅಲ್ಲಿ ಒಬ್ಬ ಎಜುಕೇಟೆಡ್ ಇದ್ದವರು ವಿಡಿಯೋ ಮಾಡ್ಕೊಂಡ್ರು, ಸಪೋರ್ಟ್ ಮಾಡಿದ್ರು, ಮಾತಾಡಿದ್ರು.
ಯಾರೋ ಪಾಪ ಅವ್ರಿಗೆ ಸಪೋರ್ಟ್ ಮಾಡಿದ್ರು, ಹೌದು ಸಪೋರ್ಟ್ ಮಾಡಿದ್ರು. ಅವರೊಬ್ಬರು ಸಪೋರ್ಟ್ ಮಾಡಿದ್ರಿಂದ ಇವತ್ತು ನಿಮಗೆ ಈ ಮಾಹಿತಿ ಗೊತ್ತಾಯ್ತು.
ಖಂಡಿತ ಹೌದು ಹೌದು,
ಇಂಥ ಮಾಹಿತಿಗಳು ಮುಚ್ಚಾಗಿ ಇಟ್ಟಿರೋ ತುಂಬ ಇದ್ದಾವೆ.
ಎಕ್ಸಾಕ್ಟ್ಲಿ ರೈಟ್. ಹೌದು ಸರ್,
ಯಾಕೆಂತಂದ್ರೆ ಅಲ್ಲಿ ಏನಾಗಿದೆ ಗೊತ್ತಾ ಮೇಡಮ್, ಇವತ್ತು ಹಿಂದಿ ಹೊಲಗಳದೇ ವ್ಯವಹಾರ.
ಹೌದು
ಹಿಂದಿ ಹೊಲಗಳು ಇಲ್ಲ ಅಂದ್ರೆ ನಡೆಯಲ್ಲ. ಯಾವುದೋ ಮೆಟ್ರೋದಲ್ಲಿ ಏಜೆನ್ಸಿಗಳು ಕೊಡ್ತಾರೆ, ಎಲ್ಲ ಹೊರಗಡೆ ನಾರ್ತ್ ಕಡೆ ಕೊಟ್ಟಾರೆ.
ಹೌದು ಹೌದು,
ಕರ್ನಾಟಕದವ್ರಿಗೆ ಯಾವ ಎಲ್ಲೂ ಒಂದು ಮೆಟ್ರೋ ಸ್ಟೇಷನಲ್ಲೂ ಕೊಟ್ಟಿಲ್ಲ. ಕೇಳಕ್ಕೆ ಹೋದಾಗ ಹೇಳ್ತಾರೆ ನಿಮಗೆ ಅಷ್ಟೊಂದು ಇದು ಕೊಡೋಕಿಲ್ಲ, ಯಾಕಂದ್ರೆ ಅವರಿಗೆಲ್ಲ ಸಂಬಳ ಕಮ್ಮಿ, ಎಷ್ಟು ಕೊಟ್ರು ಈಗ ಇವ್ರು ಹೇಳಿದ್ರು ಸಂಬಳ 300 ಕೊಟ್ಟರೆ ಸಾಕು. ಆದರೆ ನಮ್ಮವನೊಬ್ಬ ಇಲ್ಲಿನ ರೈತರಿಗೆ ಅಲ್ಲಿ ಹೊಲ ಹೂತ ಅವನಿಗೆ ಅವ್ನಿಗೆ ಏನು ಬೆಲೆ ಬೆಳೀತಾನೆ, ಕೊನೆಗೆ ಅವ್ನಿಗೆ ಏನು ಸಿಗ್ತದೆ ಅನ್ನೋದು ರೈತರಿಗೆ ಗೊತ್ತಿದೆ, ಕಷ್ಟ ಏನು ಅಂತ ಹೇಳ್ಕೊಂಡು. ಅಂತ ರೈತ ಬಂದಾಗ ಆ ರೈತನಿಗೆ ಇಷ್ಟು ಅವಮಾನ ಮಾಡ್ತಾರಂದ್ರೆ ಇವ್ರು ಯಾವ ಥರ ಮೆಟ್ರೋದವರು ಸಿಬ್ಬಂದಿಗಳಿರುವುದು ಅದು.
ಹೌದು ಸರ್, ಹೌದು. ಎಷ್ಟು ಮಟ್ಟಿಗೆ ಅಮಾನವೀಯ ವರ್ತನೆ ನೋಡಿ ಸರ್.
ಹೌದು ಹೌದು ಹೌದು. ಈ ವರ್ತನೆಗೆ ನಾವು ಹೇಳೋದು ಇಷ್ಟೇ ಮೇಡಮ್, ಅವ್ರನ್ನ ಅರೆಸ್ಟ್ ಮಾಡಿ ಇದಾಕಿ FIR ಹಾಕ್ಬಿಟ್ಟು ಅವನ್ನ ಜೈಲಿಗೆ ಕಳಿಸ್ಬೇಕು ಒಂದು.
ಹೌದು ಹೌದು ಹೌದು
ಮತ್ತೆ ಅದಕ್ಕೆ ಮುಖ್ಯಸ್ಥ ಇದ್ದಾನಲ್ಲ ಅವನ ಮೇಲೆ ಮೊದಲಿಗೆ ಹಾಕ್ಬೇಕು. ಯಾಕಂದ್ರೆ ಇಂಥ ಘಟನೆ ಮುಂದೆ ಎಲ್ಲೂ ನಡೀಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು. ಅದೇ ನೀವು ಯಾವ್ದು ಕೆಲವು ಹೆಣ್ಮಕ್ಳುಗಳು ಅರ್ಧಂಬರ್ಧಂ ಡ್ರೆಸ್ ಹಾಕೋ ಬರ್ತಾರೆ, ಕಡಿವಾಣ ಹಾಕ್ಲಿ ಅಂಥವರಿಗೆ.
ಹೌದು,
ಯಾಕಂದ್ರೆ ಇಲ್ಲಿ ಹೌದು ಹೌದು ಅದಕ್ಕೊಂದು ಇರಲಿ.
ಹರಿದೋಗಿರೋ ಪ್ಯಾಂಟ್ಗಳು ಹಾಕೊಂಡ್ ಬರ್ತಾರೆ. ಹೌದು, ಹ್ಮ್ ಹ್ಮ್
ಅದು ಬಿಟ್ಟುಬಿಟ್ಟು ಕೊಟ್ಟು ಬಟ್ಟೆ ಕೊಳೆ ಆಗಿದ್ದಾರೆ, ಬಟ್ಟೆ ಅಲ್ಲ ಮೇಡಮ್, ಅವ್ನು ಯಾವ ಯಾವ ಕಷ್ಟದಲ್ಲಿದ್ದಾನೆ, ಅವನು ಯಾವ ಒಂದು ಪರಿಸ್ಥಿತಿಯಲ್ಲಿದ್ದಾನೆ ಅಂತ ತಿಳ್ಕೊಂಡು ಆ ಪರಿಸ್ಥಿತಿ ಅರ್ಥ.
ಹೌದು ಹೌದು
ಇವರು ಒಂದು ರೈತರ ಮನೆಯಿಂದಾನೇ ಒಂದು ಬಡ ಕುಟುಂಬದಿಂದಾನೇ ಬೆಳ್ಕೊಂಡು ಬಂದಾರೆ ಮೇಡಮ್, ಬಂದರು.
ಹೌದು, ಅವರು ಟಿಕೆಟ್ ತಗೊಂಡೇ ತಾನೇ ಬಂದಿದ್ದು, ಟಿಕೆಟ್ ತಗೊಂಡೇ ತಾನೇ ಒಳಗಡೆ ಬಂದಿರೋದು.
ಹೌದು. ಅಲ್ಲಿ ಮತ್ತೆ ಅಲ್ಲಿರೋ ಆಫೀಸ್ ಅಷ್ಟೇ ಮೇಡಮ್, ಬಡ ಕುಟುಂಬದಿಂದಾನೇ ಬಂದು ಇವತ್ತೇನೋ ಒಂದು ಎಜುಕೇಶನ್ ತಗೊಂಡು ಇದ್ದಾರೆ.
ಹಾ, ಹೌದು
ಆದರೆ ಅವ್ರು ಅರ್ಥ ಮಾಡ್ಕೋಬೇಕು, ನನ್ನ ತಂದೆನೋ ನನ್ನ ತಾಯಿನೋ ನನ್ನ ದೊಡ್ಡಪ್ಪನೋ ನನ್ನ ಚಿಕ್ಕಪ್ಪನೋ ಅವ್ರಿಗೇನಾದ್ರು ಈ ಥರ ಘಟನೆ ನಡೆದಿದ್ರೆ ಏನಾಗ್ತಿತ್ತು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದರೆ ಈ ದುರಂತ ನಡೀತಿರ್ಲಿಲ್ಲ. ಇದಕ್ಕೆ ಕಡಿವಾಣ ಹಾಕ್ಲೇಬೇಕು.
ಹೌದು ಸರ್, ಖಂಡಿತ ಖಂಡಿತ.
ಈಗ ಹೋರಾಟಗಾರರು ನಿಂತು ಅವ್ರನ್ನ ಜೈಲಿಗೆ ಹಾಕೊಳ್ಳೋ ಇಲ್ಲ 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 ಮೇಡಮ್, ಇಲ್ಲ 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 ಇಲ್ಲ.
ಇದು ಇಲ್ಲಿಗೆ ನಿಲ್ಲಿಸಬಾರ್ದು ಸರ್. ಹೌದು, ಖಂಡಿತ. ಈ ನಿಮ್ಮ ಹೋರಾಟ ಅದು ಮುಂದುವರಿತಾನೆ
ನೀವು
ಮೇಡಮ್,
ಇರಬೇಕು. ನಮ್ಮ ಸಪೋರ್ಟ್ ಕೂಡ ಸದಾ ಇರುತ್ತೆ ನಿಮ್ ಜೊತೆಗೆ.
ನೋಡಿದ್ರೆ ನಾವು ಮೆಟ್ರೋ ನುಗ್ಗು, ನಾವು ಒಳ ನುಗ್ಗಿ ಅರೆಸ್ಟ್ ಮಾಡಿದ್ದಾರೆ ಮೇಡಮ್.
ಅವ್ರದ್ದು ಫೋಟೋ, ನೀವು ಫೋಟೋ ತೆಗೆದ್ರಲ್ಲ ಅವ್ರದ್ದು, ಅವ್ರ ಶರ್ಟ್ ಮಾತ್ರ ಕೊಳೆ ಆಗಿಲ್ಲ,
ಹ್ಮ್ ಮನಸ್ಸು
ಮೇಲುಗಡೆ ಇರೋ ಇದಿದೆ ನೋಡಿ ಚೀಲ ಅದೇನಾಗುತ್ತೆ ಮಾರ್ಕೆಟಲ್ಲಿ ಬಿದ್ದಿರುತ್ತೆ ನೋಡಿ.
ಚೀಲ ಚೀಲ.
ಹೌದು ಸರ್, ಹೌದು ಹೌದು
ಆ ಶರ್ಟು ಟೌಲ್ ಏನಾಗುತ್ತೆ, ಮಕಾಮೂತಿ ಒರ್ಸ್ಕೊಂಡಿರ್ತಾರೆ,
ಹೌದು ಸರ್, ಹೌದು.
ಕೈಕಾಲು ಒರ್ಸ್ಕೊಂಡಿರ್ತಾರೆ, ಅದೊಂದು ಗಲೀಜಾಗಿದೆ ನೋಡಿ. ಆ ಶರ್ಟು ಇರೋದ್ರಲ್ಲಿ ಚೆನ್ನಾಗಿದೆ ಅಲ್ವರಾ?
ಹೌದು
ಇದನ್ನ ಈಗ ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಆ ಟ್ರೈನಲ್ಲಿ ಕೂತ್ಕೊಂಡು,
ಸರ್, ರೈತರು ಯಾವಾಗ್ಲೂ ಐರನ್ ಬಟ್ಟೆನೆ ಹಾಕೊಳಕ್ಕಾಗತ್ತಾ
ಹಾಂ,
ಅಲ್ಲಲ್ಲ ನಾನು ಅದೆಲ್ಲ ಹೇಳ್ತಾ ಇರೋದು,
ಸರ್?
ಯಾರು
ಐರನ್ ಬಟ್ಟೆನೆ ಹಾಕೊಳಕ್ಕಾಗತ್ತಾ
ಹಾ
ಹಾಕೋದೇ ಇಲ್ಲ ಮೇಡಮ್,
ಸರ್?
ಟ್ರೈನಲ್ಲಿ
ಇಲ್ಲ,
ಅಲ್ಲ,
ಕೂತ್ಕೊಂಡಾಗ ಇಂಥವ್ರು ಹತ್ತುತ್ತಾರೆ ಅಂತ ಇಟ್ಕೊಳ್ಳಿ,
ರೈತರು ಹಾಕೋದಿಲ್ಲ.
ಅಯ್ಯೋ ಬೇಕು.
ನಮ್ಮಂಥವ್ರು ಅಂಥವ್ರಿಗೆ ಬೆಲೆ ಕೊಟ್ಟು ಜಾಗ ಕೊಡಿಸೋಷ್ಟು ಇದಿಲ್ಲ ನಮ್ಮಲ್ಲಿ, ನಮ್ಮಲ್ಲೂ ಇಲ್ಲ, ನಮ್ಮಲ್ಲೂ ಇಲ್ಲ.
ಹೌದು ಹೌದು, ಖಂಡಿತ ಹೌದು ಸರ್, ಹೌದು ಹೌದು.
ಈಗ ಅವ್ರು ಹತ್ತುತ್ತಾರೆ ಅಂತ ಇಟ್ಕೊಳ್ಳಿ, ಹಿಂಗ್ ನೋಡ್ತೀವಿ ಹಿಂಗ್ ನೋಡ್ತೀವಿ ಹಿಂಗ್ ಇಟ್ಕೊಂತೀವಿ ಅಷ್ಟೇ.
ಹೌದು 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 ಹೌದು.
ನಾವು ಅವ್ರು ಬಂದ ತಕ್ಷಣ ಹತ್ಸಿ ಜಾಗ ಕೊಟ್ಟು ಕೂತ್ಕೊಳ್ಳಿ ಯಜಮಾನ್ರೆ ಅನ್ನೋಷ್ಟು
ಪಕ್ಕದಲ್ಲಿ ಕೂತ್ಕೋತಾರೆ ಅಂತೇಳಿ ಎಷ್ಟೋ ಜನ ಪಕ್ಕದಲ್ಲಿ ಇನ್ನೊಂದು ಬ್ಯಾಗ್ ಇಟ್ಬಿಡ್ತಾರೆ, ಪಕ್ಕದ ಸೀಟಲ್ಲಿ ಬಂದು ಕೂತ್ಕೋತಾರೆ ಅಂತೇಳಿ.
ಬ್ಯಾಗ್ ಇಡ್ತಾರೆ. ಇಷ್ಟೊಂದು ಇದಿದೆ.
ಎಸ್ ಎಸ್ ಗೀತಾ ಅವರೇ, ಈ ವಿಚಾರ.